ಎಲ್ಲರಿಗೂ ನಮಸ್ಕಾರ.
ಫ್ರೆಂಡ್ಸ್, ಇವತ್ತು ನಾವು ತ್ರಿಫಲ ಚೂರ್ಣದಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊತಾ ಇದ್ದೀವಿ. ಸೊ ನಮ್ಮ ಇಂಡಿಯಾ ಮೋಸ್ಟ್ ಪಾಪ್ಯುಲರ್ ಆಗಿರೋದೇ ಆಯುರ್ವೇದಿಕ್ ಟ್ರೀಟ್ಮೆಂಟ್ಗೆ. ಸೊ ಎಲ್ಲರಿಗೂ ಗೊತ್ತೇ ಇದೆ, ನಾವು ಫಸ್ಟ್ ಇಂಡಿಯಾದಲ್ಲೇ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂತ ಫೈಂಡ್ ಔಟ್ ಮಾಡಿದ್ದು. ಸೊ ಯಾವುದೇ ರೋಗ ಆಗಿದ್ರೂ ನಾವು ಆರಾಮಾಗಿ ಈಸಿಯಾಗಿ ಕಡಿಮೆ ಕಾಸ್ಟಲ್ಲಿ ಅಷ್ಟೇ ಅಲ್ಲದೆ ನಮ್ಮ ಇಂಡಿಯಾದ ಪದ್ಧತಿ ಪ್ರಕಾರ ನಾವು ಟ್ರೀಟ್ಮೆಂಟನ್ನು ತಗೋತಾ ಇದ್ದೀವಿ. ಸೊ ತಗೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಅದರಲ್ಲಿ ಒಂದು ಭಾಗ ಆಗಿರುವಂಥ ತ್ರಿಫಲ ಚೂರ್ಣದಿಂದ ನಮ್ಮ ದೇಹಕ್ಕೆ ಏನೇನು ಲಾಭ ಸಿಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಏನು ಉಪಯೋಗ ಸಿಗುತ್ತೆ? ಮೊದಲನೇದಾಗಿ ಓಕೆ, ನಮ್ಮ ತೂಕ ನಷ್ಟವನ್ನು ಮಾಡೋದಕ್ಕೆ ಅಥವಾ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಈ ತ್ರಿಫಲ ಚೂರ್ಣವನ್ನು ಬಳಸೋದ್ರಿಂದ ನಮ್ಮ ತೂಕವನ್ನು ನಷ್ಟ ಮಾಡಬಹುದು. ಮತ್ತು ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗಿದ್ರೆ ಅದನ್ನು ಡಿಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಬೊಜ್ಜು ಅಂತಲೂ ಹೇಳ್ತಾರೆ. ಸೊ ಬೊಜ್ಜನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್. ಸೊ ಪ್ರತಿನಿತ್ಯ ನಾವು ಈ ತ್ರಿಫಲ ಚೂರ್ಣವನ್ನು ಬಳಸ್ತಾ ಬಂದರೆ ನಮ್ಮ ದೇಹದ ಆರೋಗ್ಯ ಅಥವಾ ತೂಕವನ್ನು ಎರಡನ್ನೂ ಕೂಡ ಬ್ಯಾಲೆನ್ಸ್ಡ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಹೆಚ್ಚುವರಿ ಹೊಟ್ಟೆಯ ಕೊಬ್ಬಿನಾಂಶವನ್ನು ಕಮ್ಮಿ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೊ ಇದು ಗುಡ್ ರಿಸಲ್ಟ್ ಕೂಡ ಕೊಡುತ್ತೆ. ನೀವು ಆದಷ್ಟು ತಿನ್ನೋದಕ್ಕೆ ಟ್ರೈ ಮಾಡಿ, ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ತ್ರಿಫಲ ಚೂರ್ಣವನ್ನು ತಿಂತಾ ಬಂದರೆ ದೇಹದಲ್ಲಿ ರೋಗವನ್ನು ಉತ್ಪತ್ತಿ ಮಾಡುವಂತಹ ಜೀವಕೋಶಗಳನ್ನು ಅಥವಾ ಜೀವಾಣುಗಳನ್ನು ಹೊರ ಹಾಕೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಅದರ ವಿರುದ್ಧ ಹೋರಾಡೋದಕ್ಕೆ ಹೊಸ ಜೀವಕೋಶಗಳ ಉತ್ಪತ್ತಿಯನ್ನು ಮಾಡುತ್ತೆ. ಮತ್ತು ದೇಹದಲ್ಲಿ ಒಳ್ಳೆ ಕೊಲೆಸ್ಟ್ರಾಲನ್ನು ಇನ್ಕ್ರೀಸ್ ಮಾಡುತ್ತೆ. ಮತ್ತು ದೇಹದಲ್ಲಿ ಯಾವುದೇ ರೀತಿಯ ಇಂಬ್ಯಾಲೆನ್ಸ್ ಆಗಿದ್ರೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಓಕೆ, ಇದರಿಂದ ಇನ್ನೇನು ಲಾಭ ಸಿಗುತ್ತೆ? ಈ ತ್ರಿಫಲ ಚೂರ್ಣವನ್ನು ಬಳಸೋದ್ರಿಂದ ನಮ್ಮ ದೇಹಕ್ಕೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದ್ರೆ, ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಮಾಡುತ್ತೆ. ಸೊ ಎಲ್ಲ ಹಣ್ಣು ತರಕಾರಿಯಲ್ಲೂ ಕೂಡ ನಾರಿನಂಶ ಇರೋ ಹಾಗೆ ಈ ತ್ರಿಫಲ ಚೂರ್ಣದಲ್ಲೂ ಕೂಡ ನಾರಿನಂಶ ಇರುತ್ತೆ. ಸೊ ಆ ನಾರಿನಂಶನ ನಮ್ಮ ದೇಹದ ಒಳಗೆ ರಿಸೀವ್ ಮಾಡೋದ್ರಿಂದ ಅತ್ಯುತ್ತಮ ಅಥವಾ ಅದ್ಭುತವಾದ ಜೀರ್ಣಕ್ರಿಯೆಯನ್ನು ನಾವು ಪಡ್ಕೋಬಹುದು. ಮತ್ತು ನಾವು ಏನೇ ಆಹಾರವನ್ನು ತಿಂದರೂ ಕೂಡ ಅದನ್ನು ಆರಗಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಸೊ ಇದಲ್ಲದೆ ನಮ್ಮ ದೇಹದ ಅಥವಾ ಚರ್ಮದ ಕಾಂತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನನ್ನು ಕೊಡುತ್ತೆ. ಹೇಗಪ್ಪ ಈ ತ್ರಿಫಲ ಚೂರ್ಣವನ್ನು ಬಳಸಬೇಕು? ನಮ್ಮ ದೇಹದ ಅಥವಾ ಫೇಸ್ ಅಥವಾ ಕೈ ಏನಾದರೂ ಆಗಿರಲಿ, ಚರ್ಮದ ಕಾಂತಿಯನ್ನು, ಒಟ್ಟಾರೆ ಚರ್ಮದ ಕಾಂತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ಏನು ಮಾಡಬೇಕು ಅಂತಂದರೆ, ಸ್ವಲ್ಪ ತ್ರಿಫಲ ಚೂರ್ಣವನ್ನು ತಗೊಳ್ಳಿ, ಅದನ್ನು ನೀರಿಗೆ ಹಾಕಿ, ನೀರಿಗೆ ಹಾಕಿದ ತಕ್ಷಣ ಅದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡಿ. ಅರ್ಧ ಭಾಗದಷ್ಟು ಬಂದಾದ ನಂತರ ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಪುಡಿಯನ್ನು ಮಿಕ್ಸ್ ಮಾಡಬೇಕು. ಸೊ ಅದು ಎರಡೂ ಚೆನ್ನಾಗಿ ಹಾಕಿ ಚೆನ್ನಾಗಿ ಕುದಿಸಾದ ನಂತರ ಅದು ನಾವು ಹಾಕಿರೋಷ್ಟು ಅರ್ಧ ಭಾಗ ಆದ ನಂತರ ಅದನ್ನು ತಗೊಳ್ಳಿ ಸಪ್ರೇಟಾಗಿ. ಅದನ್ನು ಸಪ್ರೇಟಾಗಿ ತಗೊಂಡು ಬೆಚ್ಚಗಾದ ನಂತರ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ಕುಡಿತಾ ಬಂದರೆ, ಈ ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ಚರ್ಮದ ಕಾಂತಿಯೂ ಇನ್ಕ್ರೀಸ್ ಆಗುತ್ತೆ ಮತ್ತು ದೇಹದ ಒಳಗಿರುವಂತಹ ಮಾರಕ ಜೀವಾಣುಗಳನ್ನು ಹೊರಹಾಕೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಹೆಲ್ತನ್ನು ಅದ್ಭುತವಾಗಿ ನೋಡ್ಕೊಳ್ಳೋದಕ್ಕೆ ಒಟ್ಟಾರೆ ಚೆನ್ನಾಗಿರುತ್ತೆ ಅಂತ ಹೇಳಬಹುದು. ಸೊ ಇನ್ನೇನು ಲಾಭ ಈ ತ್ರಿಫಲ ಚೂರ್ಣವನ್ನು ಕೇಳೋದೇ ರೇರು ನಾವು ಈ ಥರ ವಸ್ತುಗಳನ್ನು ಅಥವಾ ಆಹಾರ ಪದಾರ್ಥಗಳನ್ನು. ಸೊ ಇದನ್ನು ತಿನ್ನೋದ್ರಿಂದ ನಿಜಕ್ಕೂ ವರ್ಕ್ ಆಗುತ್ತಾ ಅನ್ನೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕೇ ಸಿಗುತ್ತೆ. ಸೊ ಕೊನೆವರೆಗೂ ವೆಯ್ಟ್ ಮಾಡಬೇಕಷ್ಟೇ. ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಒಳ್ಳೆ ಮುಖ್ಯ ಅಂಶಗಳು ತಿಳ್ಕೊಬಹುದು ಮತ್ತು ಅದರಿಂದ ಆಗುವಂಥ ಉಪಯೋಗಗಳನ್ನು ತಿಳ್ಕೊಬಹುದು. ಸೊ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಹೇಳಿದೆ, ಮತ್ತು ಹೊಟ್ಟೆ ಉಬ್ಬಿಸ್ಕೋಬೋದು ಆಗಿರಬಹುದು, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರಬಹುದು, ಕರುಳಿನ ಸಮಸ್ಯೆ ಆಗಿರಬಹುದು, ಹೊಟ್ಟೆಗೆ ಸಂಬಂಧಿತ ಯಾವುದೇ ಕಾಯಿಲೆ ಆಗಿದ್ದರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು ತ್ರಿಫಲ ಚೂರ್ಣವನ್ನು ಬಳಸೋದ್ರಿಂದ. ಸೊ ಆದಷ್ಟು ಪ್ರತಿನಿತ್ಯ ಬಳಸೋದಕ್ಕೆ ಟ್ರೈ ಮಾಡಿ, then you get good result ಅಂತಲೇ ಹೇಳಬಹುದು. ಇದರ ಜೊತೆಗೆ ಸೋಂಕನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದಕ್ಕೂ ಇದೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಷ್ಟೇ ಅಲ್ಲದೆ ಕೆಮ್ಮು, ನೆಗಡಿ, ಜ್ವರ, ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆಗಳನ್ನು ನಿವಾರಣೆ ಮಾಡೋದಕ್ಕಾಗಲಿ ಅಥವಾ ಅದರಿಂದ ದೂರ ಇರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೊ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂದ್ರೇ ಹಾಗೆ. ಸೊ ಒಂದು ಕಾಯಿಲೆಗಷ್ಟೇ ಅಲ್ಲದೆ ನಮ್ಮ ದೇಹದ ಎಲ್ಲ ರೋಗಗಳಾಗಿರಬಹುದು, ಎಲ್ಲ ಭಾಗಗಳಾಗಿರಬಹುದು, ಎಲ್ಲದಕ್ಕೂ ಟ್ರೀಟ್ಮೆಂಟನ್ನು ಕೊಡುತ್ತೆ ಒಂದೇ ಮೆಡಿಸನ್ನ ತಿಂತಾ ಬಂದರೆ. ಸೊ ತ್ರಿಫಲ ಚೂರ್ಣ ಕೂಡ ಹಾಗೆ ಮಲ್ಟಿ ಸ್ಪೆಷಲಿಸ್ಟ್ ಅಂತಲೇ ಹೇಳ್ಬೋದು ಅದನ್ನು ಒಂದು ರೀತಿ. ನಮ್ಮ ದೇಹದ ಯಾವುದೇ ಭಾಗಕ್ಕೆ ಏನಾದರೂ ಇಂಜೂರ್ ಆಗಿದ್ರೂ ಅದಕ್ಕೂ ಕೂಡ ಕ್ಯೂರನ್ನು ಮಾಡಬಹುದು. ಮತ್ತು ನಮ್ಮ ದೇಹವನ್ನು ಪ್ಯೂರಾಗಿ ಇಟ್ಕೋಬಹುದು, ಹೆಲ್ದಿಯಾಗಿಡೋದಷ್ಟೇ ಅಲ್ಲದೆ ಆರೋಗ್ಯವಾಗೂ ಕೂಡ ಇರಬಹುದು. ಚೂರ್ಣವನ್ನು ಬಳಸೋದ್ರಿಂದ ನಮ್ಮ ದೇಹಕ್ಕೆ ಏನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ ಹಲ್ಲಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಸೊ ಫಾರ್ ಎಕ್ಸಾಂಪಲ್ ಒಸಡಿನ ಸಮಸ್ಯೆ ಆಗಿರ್ಬೋದು, ರಕ್ತಸ್ರಾವ ಆಗಿರಬಹುದು, ಕ್ಯಾವಿಟೀಸ್ ಆಗಿರಬಹುದು, ಬಾಯಿಗೆ ಸಂಬಂಧಿತ ಕಾಯಿಲೆಗಳನ್ನು ಅಥವಾ ಅಲ್ಸರ್ ಆಗಿರಬಹುದು. ಸೊ ಈ ಥರ ಏನೇ ಸಮಸ್ಯೆ ಇದ್ದರೂ ಪ್ರತಿನಿತ್ಯ ಎದ್ದ ತಕ್ಷಣ ನೀವು ತ್ರಿಫಲ ಚೂರ್ಣವನ್ನು ಬಾಯಿಗೆ ಹಾಕಿ ಚೆನ್ನಾಗಿ ಬಾಯಿಗೆ ಸಂಬಂಧಿತ ಕಾಯಿಲೆಗಳನ್ನು ಆರಾಮಾಗಿ ನಿವಾರಣೆ ಮಾಡಬಹುದು. ತ್ರಿಫಲ ಚೂರ್ಣವನ್ನು ಬಾಯಿಗೆ ಹಾಕಿ ಚೆನ್ನಾಗಿ ವಾಶ್ ಮಾಡಬೇಕು. ಸೊ ತದನಂತರ ಅದನ್ನು ಚೆನ್ನಾಗಿ ವಾಶ್ ಮಾಡೋದಾದಮೇಲೆ ನೀವು ನೀರನ್ನು ಕುಡಿಬೇಕಾಗತ್ತೆ. ಸೊ ಈ ಪ್ರೊಸೀಜರ್ನ ಫಾಲೋ ಮಾಡ್ಕೊಂಡು ಬಂದರೆ ನೀಟಾಗಿ ಹಲ್ಲಿನ ಆರೋಗ್ಯವನ್ನು ನೋಡ್ಕೋಬಹುದು, ಒಸಡಿನ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಇನ್ನು ಕಣ್ಣಿನ ಆರೋಗ್ಯವನ್ನು ಕೂಡ ನೀವು ಆರಾಮಾಗಿ ನೋಡ್ಕೋಬಹುದು. ಹೇಗಪ್ಪ ಅಂತ ಹೇಳೋದಾದ್ರೆ ಈ ತ್ರಿಫಲ ಚೂರ್ಣ ಗಿಡಮೂಲಿಕೆ ಆಗಿರೋದ್ರಿಂದ ಕಣ್ಣಿನ ಆರೋಗ್ಯವನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಪೊರೆ ಆಗಿರಬಹುದು, ಕಣ್ಣಿಗೆ ಸಂಬಂಧಿತ ಯಾವುದೇ ಕಾಯಿಲೆ ಆಗಿರಬಹುದು, ಆರಾಮಾಗಿ ಈಸಿಯಾಗಿ ಕಡಿಮೆ ಕಾಸ್ಟಲ್ಲಿ ನೀವು ಮೆಡಿಸನ್ನ ಪಡಿಬೇಕಂತಂದರೆ ತ್ರಿಫಲ ಚೂರ್ಣವನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಸೊ ಬೀಟಾ ಕೆರೋಟಿನ್ ಅಂಶ ಕೂಡ ಇದರಲ್ಲಿ ಇರೋದ್ರಿಂದ ಕಣ್ಣಿನ ಆರೋಗ್ಯ ಅಥವಾ ನರಗಳ ಸಮಸ್ಯೆ ಇದ್ರೂ ಕೂಡ ಈಸಿಯಾಗಿ ನಿವಾರಣೆಯನ್ನು ಪಡ್ಕೋಬಹುದು. ಇನ್ನು ಈ ತ್ರಿಫಲ ಚೂರ್ಣವನ್ನು ನಾವು ಬಳಸ್ತಾ ಬಂದರೆ ಪ್ರತಿನಿತ್ಯ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರೂ ಕೂಡ ನಿವಾರಣೆಯನ್ನು ಪಡಿಬಹುದು. ಸೊ ಆದಷ್ಟು ನೀವು ಪ್ರತಿನಿತ್ಯ ಇದನ್ನು ಬಳಸೋಕ್ಕೆ ಟ್ರೈ ಮಾಡಿ. ಸೊ ಗುಡ್ ಹೆಲ್ತನ್ನು ಪಡಿಬಹುದು. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಇತ್ತೀಚಿನ ದಿನಗಳಲ್ಲಿ ತುಂಬಾ ಚಿಕ್ಕ ಮಕ್ಳಿಗೂ ಕೂಡ ಬರುವಂತಹ ಚಾನ್ಸಸ್ ಇರುತ್ತೆ. ತುಂಬ ಹೆಚ್ಚಳ ಆಗ್ಬಿಟ್ಟಿದೆ ಈ ಥರ ಸಮಸ್ಯೆಗಳು. ಒಂದು ಬಾರಿ ಗ್ಯಾಸ್ಟ್ರಿಕ್ ಬಂದರೆ ಅದು ತುಂಬಾ ಕಷ್ಟ ಕ್ಯೂರ್ ಮಾಡ್ಕೊಳ್ಳೋದಕ್ಕೆ. ಸೊ ಆದಷ್ಟು ನೀವು ಅದನ್ನು ತಡೆಗಟ್ಟೋದೇ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಪ್ರತಿನಿತ್ಯ ತ್ರಿಫಲ ಚೂರ್ಣವನ್ನು ಬಳಸೋದಕ್ಕೆ ಟ್ರೈ ಮಾಡಿ, ಅದರಿಂದ ನೀವು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ದೂರ ಇರಬಹುದು. ಇನ್ನು ಮೂತ್ರದ ಸೋಂಕನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ತ್ರಿಫಲ ಚೂರ್ಣವನ್ನು ನೀವು ಪ್ರತಿನಿತ್ಯ ಒಂದು ಸ್ವಲ್ಪ ಬಳಸ್ತಾ ಬಂದರೆ ಮೂತ್ರದ ಸೋಂಕನ್ನು ನಿವಾರಣೆ ಮಾಡಬಹುದು ಮತ್ತು ಹೆಲ್ದಿಯಾಗೂ ಇರಬಹುದು. ಸೊ ಆಗಲೇ ಹೇಳಿದಾಗೆ ಹೃದಯದ ಕೇರಿಂಗ್ ಮಾಡುತ್ತೆ, ಮಧುಮೇಹವನ್ನು ಕಂಟ್ರೋಲ್ ಮಾಡುತ್ತೆ, ಮತ್ತು ಮೂತ್ರದ ಸೋಂಕನ್ನು, ಸ್ಕಿನ್ನನ್ನು ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳಬಹುದು. ಇದು ಬಿಟ್ಟರೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಇನ್ನು ಕೀಲು ನೋವಾಗಿರಬಹುದು, ಕಾಲು ನೋವಾಗಿರಬಹುದು, ಮಂಡಿ ನೋವಾಗಿರಬಹುದು, ಉರಿಯೂತದ ಸಮಸ್ಯೆ ಆಗಿರಬಹುದು, ಮಂಡಿ ಊದ್ಕೊಳ್ಳೋದಾಗಿರ್ಬೋದು, ಈ ಥರ ಕಾಯಿಲೆ ಇದ್ದರೆ ಅಥವಾ ಮೂಳೆಗೆ ಸಂಬಂಧಿತ ಕಾಯಿಲೆಗಳಿದ್ದರೆ ಅದನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ತ್ರಿಫಲ ಚೂರ್ಣಗೆ ಇದೆ. ಸೊ ತ್ರಿಫಲ ಚೂರ್ಣ ಎಲ್ಲದಕ್ಕೂ ಕೂಡ ಸೊಲ್ಯೂಷನ್ ಅಂತಲೇ ಹೇಳ್ಬಹುದು. ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಸೊಲ್ಯೂಷನ್ನ ಪಡ್ಕೋಬಹುದು ಅಂತ ಹೇಳಬಹುದು. ಆದಷ್ಟು ನೀವು ತ್ರಿಫಲ ಚೂರ್ಣವನ್ನು ಬಿಸಿನೀರ ಜೊತೆಗೆ ಹಾಕ್ಕೊಂಡು, ಅಂದರೆ ಬೆಚ್ಚಗಿರುವಂಥ ನೀರಿನ ಜೊತೆಗೆ ಹಾಕಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಬೋನು ಸ್ಟ್ರಾಂಗ್ ಆಗುತ್ತೆ ಮತ್ತು ನೀವು ಹೆಲ್ದಿಯಾಗೂ ಇರಬಹುದು. ಇನ್ನು ಗಾಯಗಳನ್ನು ಮಾಗೋದಕ್ಕೆ ಅಥವಾ ಬೇಗ ಹುಷಾರಾಗೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೊ ತ್ರಿಫಲ ಚೂರ್ಣವನ್ನು ನೀವು ಬಿಸಿನೀರಿಗೆ ಹಾಕಿ ಕುಡಿತಾ ಬಂದರೆ ಗುಡ್ ಹೆಲ್ತನ್ನು ಪಡೆಯೋದಷ್ಟೇ ಅಲ್ಲದೆ ಯಾವುದಾದ್ರೂ ಗಾಯ ಆಗಿದ್ದರೆ ಅಥವಾ ಗಾಯ ಒಣಗ್ತಾ ಇಲ್ಲ ಅಂತ ಹೇಳೋದಾದರೆ ತ್ರಿಫಲ ಚೂರ್ಣವನ್ನು ತಿಂದರೆ ಗಾಯ ಬೇಗ ಮಾಗುತ್ತೆ. ಮತ್ತು ಬೇರೆ ರೀತಿ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗಿರಬಹುದು ಅಥವಾ ಗಾಯಕ್ಕೆ ಏನಾದರೂ ಎಫೆಕ್ಟ್ ಆಗಿದ್ದರೆ ಅದನ್ನು ಕೂಡ ಅವಾಯ್ಡ್ ಮಾಡುವಂಥ ಶಕ್ತಿ ತ್ರಿಫಲ ಚೂರ್ಣಕ್ಕೆ ಇದೆ. ಇನ್ನು ರಕ್ತದೊತ್ತಡವನ್ನು ಅವಾಯ್ಡ್ ಮಾಡುತ್ತೆ, ಮೀನ್ಸ್ ಹೈ BPಯನ್ನು, BP blood ಪ್ರೆಷರನ್ನು ಕಂಟ್ರೋಲ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೊ ಆಗಲೇ ಹೇಳಿದಾಗೆ ಇದರಲ್ಲಿ ಪೊಟ್ಯಾಷಿಯಂ ಅಂಶ ಇರುತ್ತೆ. ಸೊ ಎಲ್ಲ ರೀತಿಯ ವಿಟಮಿನ್ಸ್, ಪ್ರೋಟೀನ್ಸ್ ಇದರಲ್ಲಿ ಹೈಡ್ ಆಗಿರೋದ್ರಿಂದ ನಾವು ತ್ರಿಫಲ ಚೂರ್ಣವನ್ನು ಸೇವನೆ ಮಾಡೋದ್ರಿಂದ ನಮ್ಮ ಹೆಲ್ತ್ ಕಂಡೀಷನ್ನು ಚೆನ್ನಾಗಿರುತ್ತೆ ಮತ್ತು ನಾವು ಕೂಡ ಚೆನ್ನಾಗಿ ಕಾಣಿಸಬಹುದು, ಹೆಲ್ದಿಯಾಗೂ ಇರಬಹುದು. ಇನ್ನು ಮಲಬದ್ಧತೆ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಮಾಡುವಂಥ ಶಕ್ತಿ ತ್ರಿಫಲ ಚೂರ್ಣಕ್ಕೆ ಇದೆ. ಸೊ ಆದಷ್ಟು ಹೆಚ್ಚಾಗಿ ತ್ರಿಫಲ ಚೂರ್ಣವನ್ನು ಬಳಸ್ತಾ ಬಂದರೆ ಮಲಬದ್ಧತೆ ಸಮಸ್ಯೆ ಆಗಿರ್ಬೋದು, ಲೂಸ್ ಮೋಷನ್ ಸಮಸ್ಯೆ ಆಗಿರ್ಬೋದು, ಹೊಟ್ಟೆ ಕಟ್ಟೋದಾಗಿರ್ಬೋದು, ಹೊಟ್ಟೆ ಉಬ್ಬರ ಆಗಿರ್ಬೋದು, ಹೊಟ್ಟೆ ನೋವು ಆಗಿರ್ಬೋದು, ಅಲ್ಸರ್ ಆಗಿರ್ಬೋದು, ಕರಳಿನ ಸಮಸ್ಯೆ ಆಗಿರ್ಬೋದು, ಈ ಎಲ್ಲ ಕಾಂಬೋ ಇರುವಂತಹ ಹೊಟ್ಟೆ ಸಮಸ್ಯೆಯನ್ನು ಒಟ್ಟಾರೆ ನಿವಾರಣೆ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ತ್ರಿಫಲ ಚೂರ್ಣ ಅಂತಲೇ ಹೇಳಬಹುದು. ಇನ್ನು ದಿನಕ್ಕೊಮ್ಮೆ ಈ ತ್ರಿಫಲ ಚೂರ್ಣವನ್ನು ತಿಂತಾ ಬಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಬ್ಲಡ್ ಪ್ಯೂರಿಫಿಕೇಷನ್ ಚೆನ್ನಾಗಾಗುತ್ತೆ. ಸೊ ಹೆಚ್ಚಾಗಿ ತಿನ್ನೋದಕ್ಕೆ ಟ್ರೈ ಮಾಡಿ. ಸೊ ತಿಂತಾ ಬಂದರೆ ಅಥವಾ ನೀರಿಗೆ ಹಾಕಿ ಕುಡಿತಾ ಬಂದರೆ ಬ್ಲಡ್ ಪ್ಯೂರಿಫಿಕೇಶನ್ ಚೆನ್ನಾಗಾಗೋದ್ರಿಂದ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಗಳು ಹತ್ತಿರಕ್ಕೂ ಬರೋದಿಲ್ಲ. ಸೊ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಬ್ಲಡ್ ಪ್ಯೂರಿಫೈಡ್ ಆದರೆ ಅಥವಾ ಬ್ಲಡ್ಗೆ ಸಂಬಂಧಿತ ಏನಾದರೂ ಪ್ರಾಬ್ಲಮ್ ಇದ್ದರೆ ಬ್ಲಡ್ ಪ್ಯೂರಿಫಿಕೇಷನ್ ಮಾಡಿಸ್ಲೇಬೇಕಾಗುತ್ತೆ. ಸೊ ಬ್ಲಡ್ ಪ್ಯೂರಿಫೈ ಮಾಡುವಂಥ ಈಸಿಯೆಸ್ಟ್ ವೇ ಅಂದರೆ ತ್ರಿಫಲ ಚೂರ್ಣವನ್ನು ಸೇವನೆ ಮಾಡೋದು. ಸೊ ಬ್ಲಡ್ ಪ್ಯೂರಿಫೈ ಆಗಿಲ್ಲ ಅಥವಾ ಬ್ಲಡ್ನಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತ ಹೇಳೋದಾದರೆ ಸ್ಕಿನ್ಗೆ ಡಿಸೀಸಸ್ ಆಗುವಂತಹ, ಸ್ಕಿನ್ಗೆ ಅಟ್ಯಾಕ್ ಆಗುವಂತಹ ಕೆಲವೊಂದು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ತ್ರಿಫಲ ಚೂರ್ಣವನ್ನು ಬಳಸಲೇಬೇಕಾಗುತ್ತೆ. ಆಗ ನೀವು ಟ್ಯಾಬ್ಲೆಟ್ಸ್ ಸಿರಪನ್ನು ಅನ್ನೋ ವೇ ಹೋಗೋ ಬದಲು ಆಯುರ್ವೇದಿಕ್ ಹೋದರೆ ತಿಪ್ಪಕ್ಕಾಗುತ್ತೆ. ಸೊ ಅದನ್ನು ಈಗಲೇ ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ವೈರಲ್ ಫೀವರ್ ಆಗಿರಬಹುದು, ಬ್ಯಾಕ್ಟೀರಿಯಾಗಳಿಂದ ಏನಾದರೂ ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆಗಳಾಗಿರ್ಬೋದು, ಅದನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ತ್ರಿಫಲ ಚೂರ್ಣಕ್ಕೆ ಇದೆ. ಇದು ಬಿಟ್ಟರೆ ಅಲರ್ಜಿ, ತುಂಬ ಜನಕ್ಕೆ ಬ್ಲಡ್ ಪ್ರಾಬ್ಲಮ್ ಇರೋದ್ರಿಂದ ಚರ್ಮದ ಕಾಯಿಲೆಗಳಾಗಿರುತ್ತೆ ಅಥವಾ ಅಲರ್ಜಿ ಸಮಸ್ಯೆಗಳಾಗಿರುತ್ತೆ. ಸೊ ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ತ್ರಿಫಲ ಚೂರ್ಣ ಅಂತ ಹೇಳ್ಬೋದು. ಒಂದೇ ಒಂದು ಲೋಟಕ್ಕೆ ಸ್ವಲ್ಪ, ಒಂದೇ ಒಂದು ಚಿಟಿಕೆಯಷ್ಟು ಬಿಸಿನೀರಿಗೆ ನೀವು ತ್ರಿಫಲ ಚೂರ್ಣವನ್ನು ಮಿಕ್ಸ್ ಮಾಡಿ ಕುಡಿತಾ ಬಂದರೆ ಸೂಕ್ಷ್ಮಜೀವಿಗಳೇನಾದರೂ ದೇಹದ ಒಳಗೆ ಸೋರ್ಕೊಂಡು ಅಲರ್ಜಿಯಂತಹ ಕಾಯಿಲೆಗಳನ್ನು ಸೃಷ್ಟಿ ಮಾಡೋಕ್ಕೂ ಮುಂಚೆ ನೀವು ಅದರಿಂದ ದೂರ ಇರಬಹುದು.
ಇನ್ನು ತ್ರಿಫಲ ಚೂರ್ಣವನ್ನು ಸೇವನೆ ಮಾಡೋದ್ರಿಂದ ಯಾವುದೇ ರೀತಿಯ ಕ್ಯಾನ್ಸರ್ ಇದ್ರೂ ಕೂಡ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಮತ್ತು ನೀವು ಮೆಡಿಕಲ್ ಸಿರಪ್, ಟ್ಯಾಬ್ಲೆಟ್ಸ್, ಟ್ರೀಟ್ಮೆಂಟನ್ನು ಹೋಗೋ ಅವಶ್ಯಕತೆ ಇರೋದಿಲ್ಲ. ಸೊ ಹೆಚ್ಚಾಗಿ ನಾವು ಪ್ರತಿನಿತ್ಯ ಈ ತ್ರಿಫಲ ಚೂರ್ಣವನ್ನು ತಗೊಳ್ಳೋದ್ರಿಂದ ಮಧುಮೇಹಿಗಳು ಕೂಡ ಆರಾಮಾಗಿ ತಗೋಬಹುದು. ದೇಹಕ್ಕೆ ಸೇರುವಂಥ ಸಕ್ಕರೆ ಅಂಶವನ್ನು ಅವಾಯ್ಡ್ ಮಾಡೋದು ಅಷ್ಟೇ ಅಲ್ಲದೆ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡುತ್ತೆ. ಸೊ ಇನ್ಸುಲಿನ್ನ ನಾವು ಡೈರೆಕ್ಟಾಗಿ ತಗೊಳ್ಳೋ ಬದಲು ಇದರಿಂದ, ಅಂದರೆ ತ್ರಿಫಲ ಚೂರ್ಣವನ್ನು ಸೇವನೆ ಮಾಡೋದ್ರಿಂದ ಇನ್ಸುಲಿನ್ ಪ್ರಮಾಣ ಆಟೋಮೆಟಿಕಲಿ ದೇಹದಲ್ಲಿ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ರಕ್ತ ಪರಿಚಲನೆ ಆಗಿರಬಹುದು, ಪದೇ ಪದೇ ತಲೆ ಸುತ್ತೋದಾಗಿರಬಹುದು, ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಅಥವಾ ರಕ್ತದಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಅದನ್ನು ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ, ಅಂದರೆ ನಮ್ಮ ಹೆಲ್ತನ್ನು ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ತ್ರಿಫಲ ಚೂರ್ಣ ಒಳ್ಳೆ ಮೆಡಿಸನ್ ಅಂತಲೇ ಹೇಳ್ತಾರೆ. ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ, ತ್ರಿಫಲ ಚೂರ್ಣವನ್ನು ಬಳಸೋದ್ರಿಂದ ದೇಹದ ಎಲ್ಲ ಆರೋಗ್ಯವನ್ನು ಅಥವಾ ಭಾಗವನ್ನು ತುಂಬ ಪ್ಯೂರ್ ಆಗಿ ಮತ್ತು ಹೆಲ್ದಿ ಆಗಿರೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಈಗಾಗಲೇ ಪ್ರೂವ್ ಆಗಿರೋದ್ರಿಂದ ಪ್ರತಿನಿತ್ಯ ಎಲ್ಲವನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ಇನ್ನು ಮಕ್ಕಳಿಗೆ ತ್ರಿಫಲ ಚೂರ್ಣವನ್ನು ಕೊಡೋದು ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ಅವರು ಆಚೆ ಆಟ ಆಗಿರ್ಬಹುದು, ಓಟ ಆಗಿರ್ಬಹುದು, ಎಲ್ಲ ಇದ್ದೇ ಇರುತ್ತೆ. ಮಣ್ಣಲ್ಲಿ ಆಟ ಆಟ ಆಡಿರೋದಾಗಿರಬಹುದು, ನೀರಿನಲ್ಲಿ ಆಟ ಆಡ್ತಾರೆ. ಸೊ ಇದೆಲ್ಲ ಕೆಲವೊಂದು ಬಾರಿ ಸೋಂಕಿಗೆ ಟರ್ನ್ ಆದರೆ, ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆಗಳೇನಾದರೂ ಬಂದರೆ ಅದನ್ನು ಕೂಡ ತುಂಬ ಅವಾಯ್ಡಿಂಗ್ ಶಕ್ತಿ ಇದರಲ್ಲಿ ಇರೋದ್ರಿಂದ ಮಕ್ಕಳಿಗೆ ಹೆಚ್ಚಾಗಿ ಕೊಡೋದಕ್ಕೆ ಟ್ರೈ ಮಾಡಿ. ಅವ್ರು ಬೇಡ ಅಂದರೂ ಬಿಡಬೇಡಿ ಕುಡಿಸೋದಕ್ಕೆ, ಅಥವಾ ನೀರನ್ನ ಕುಡಿಸೋದಕ್ಕೆ ತುಂಬ ಹೆಲ್ಪ್ಫುಲ್, ಮತ್ತು ನೀವು ಕುಡಿಸ್ಲೇಬೇಕಾಗತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ತ್ರಿಫಲ ಚೂರ್ಣವನ್ನು ಬಳಸೋದ್ರಿಂದ. ಸೊ ಪ್ರತಿನಿತ್ಯ ಇನ್ಮೇಲೆ ನೀವು ಬಳಸ್ತೀರಲ್ವ? ಹೆಚ್ಚಾಗಿ ನಾವು ಈ ತ್ರಿಫಲ ಚೂರ್ಣವನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳೋದಾದ್ರೆ ಯಾಕೆ ತಿನ್ನಬಾರ್ದು? ತಿಂತೀರಲ್ವಾ? ಸೊ ತಿಂತೀರಾ ಅನ್ನೋ ಕಾನ್ಫಿಡೆಂಟ್ ಮೇಲೆ ಹೇಳ್ತಾ ಇದ್ದೀನಿ. ಇನ್ನಷ್ಟು ಮಾಹಿತಿಯನ್ನು ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಣ್ಣು, ತರಕಾರಿ, ಸೊಪ್ಪು, ಕಾಳಿನ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು.